ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು VK Naidu. ಈ ದಿನ ಒಂದು ಪ್ರಶ್ನೆನ ನಾನು ಇವಾಗ DK Shivakumar ಸಾಹೇಬ್ರನ್ನ ಕೇಳ್ತಾ ಇದ್ದೀನಿ. ನಮ್ಮದು ಬ್ರ್ಯಾಂಡ್ ಬೆಂಗಳೂರ ಇಲ್ಲ, ಕಸ ತುಂಬಿರೋ ಬೆಂಗಳೂರ? ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಪ್ರಪಂಚದಲ್ಲಿ ಬೆಂಗಳೂರು ಬಗ್ಗೆ ಎಲ್ಲರಿಗೂ ಗೊತ್ತು, ಅದೆಷ್ಟು ಒಳ್ಳೆಯ ಊರು, ಅದೆಷ್ಟು ಫೇಮಸ್ ಊರು ಅಂತ ಎಲ್ಲರಿಗೂ ಗೊತ್ತು. ಆಗಿದ್ದಾಗ ನಮ್ಮ ಬೆಂಗಳೂರು ಅನ್ನೋ ಊರು ಚಿನ್ನದ ಮೊಟ್ಟೆ ಇಡುವಂಥ ಊರು. ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ನಮ್ಮ ಈ ಸರ್ಕಾರಗಳಿಗೆ ಅಷ್ಟನ್ನು ಜ್ಞಾನ ಇಲ್ವಾ? ಇರಬೇಕು, ಸ್ವಲ್ಪ ಜ್ಞಾನ ಇರಬೇಕು. ಕೇವಲ ನಗರಾಭಿವೃದ್ಧಿ ಸಚಿವರು ಆದರೆ ಸಾಲದು, ನಗರನ ಸ್ವಚ್ಛವಾಗಿಡಬೇಕು. ಅದು ಮಾಡಬೇಕಂದ್ರೆ ಸ್ವಲ್ಪ ಕೆಲಸನೂ ಸಹ ನಾವು ಮಾಡಬೇಕು. ಈ ಸುಂದರವಾಗಿರೋ ನಗರ ಅಲ್ಲ ಸರ್, ನಾವು ಫಸ್ಟು ಕ್ಲೀನಾಗಿ ಇಡಬೇಕು. ಆವಾಗಲೇ ನಮ್ಮದು ಸುಂದರವಾಗಿರುವಂಥ ನಗರ ಆಗುತ್ತೆ, ಗಾರ್ಡನ್ ಸಿಟಿ ಆಗುತ್ತೆ. ಇಡೀ ಪ್ರಪಂಚದಲ್ಲೆಲ್ಲ ಬೆಂಗಳೂರಿಗೆ ಒಂದು ಒಳ್ಳೆಯ ಹೆಸರು ಏನಕ್ಕೆ ಬಂದೈತೆ ಅಂದರೆ ಇದಕ್ಕೇನೆ. ಆ ಹೆಸರು ಬಂದೈತಂದರೆ ಆ ಹೆಸರನ್ನ ನಾವು ಕಾಪಾಡಬೇಕಾಗಿರೋದೇ ನಮ್ಮ ಧರ್ಮ. ನಾನು ಬೆಂಗಳೂರನ್ನ ಹಿಂಗೆ ಮಾಡಿಬಿಡ್ತೀನಿ, ಹಂಗೆ ಮಾಡಿಬಿಡ್ತೀನಿ, ಆ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ, ನನ್ನ ಸ್ವಂತ ದುಡ್ಡಲ್ಲೇ ಬೇಕಾದ್ರೆ ಕೆಲವು ಕೆಲಸ ಮಾಡ್ತೀನಿ ಅಂತ ಮೈಕ್ಗಳಲ್ಲಿ ನಾವು ಸ್ಟೇಟ್ಮೆಂಟ್ ಕೊಡೋದಲ್ಲ. ನಾವು ನೋಡಬೇಕು ಯಾವ ಜಾಗದಲ್ಲಿ ಯಾವ ರೀತಿ ಕಚಡ ಐತೆ, ಏನು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲರನ್ನೂ ಕರೆದು ಮಾತಾಡಿಸ್ಬೇಕು. ಸುಮ್ಮನೆ ಅಲ್ಲೊಂದು ಫಂಕ್ಷನ್ನು ಇಲ್ಲೊಂದು ಫಂಕ್ಷನ್ಗೆ ಹೋಗ್ಬಿಟ್ಟು ಏನೋ ಒಂದು ಸ್ಟೇಟ್ಮೆಂಟ್ಗಳು ಕೊಡೋದು, ಅದು ನಿಮ್ಮ ರಾಜಕೀಯವಾಗಿ ಏನಾದ್ರು ಕೊಟ್ಕೊಳ್ಳಿ, ಬೇಡ ಅನ್ನಲ್ಲ. ಕೆಲಸ ಆಗ್ತಾಯ್ತಾ ಅದು ಮುಖ್ಯ. ಬನ್ನಿ, ನಾನಿವಾಗ ನಿಮಗೆ ಗೊರಗುಂಟೆಪಾಳ್ಯ ಫ್ಲೈಓವರ್ ಮೇಲೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಎಷ್ಟು ಗಲೀಜೈತೆ, ಏನೇನು ಬಿದ್ದೈತೆ ನೀವು ಕಣ್ಣಾರೆ ನೋಡಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನನ್ನ Mukavada Media ಚಾನಲ್ಗೆ ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ವೀಕ್ಷಕರಾಗಲಿ, ಯಾರೇ ಆಗಲಿ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲೇ ಅನ್ಯಾಯ ಆದ್ರೇನು ನಾವು ಮಾತಾಡೋಕ್ಕೆ ರೆಡಿಯಾಗಿರ್ತೀವಿ. ನಮ್ಮ ಮಾತನ್ನ ನೀವು ಕೇಳಿಸ್ಕೊಳಕ್ಕೆ ರೆಡಿಯಾಗಿರಬೇಕು ಅನ್ನಂಗಿದ್ರೆ, ನಮ್ಮದೆಲ್ಲ ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನಂಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೊಂದು ಆನೆ ಬಲ ಬಂದಂಗೆ. ಬನ್ನಿ, ಎಲ್ಲ ವಿಷಯನೂ ನಾನು ನಿಮ್ಗೆ ಎಲ್ಲರಿಗೂ ತೋರಿಸ್ಕೊಂಡು ಎಲ್ಲ ಹೇಳ್ಕೊಂಡು ಹೋಗ್ತೀನಿ, ನೀವು ನೋಡಿ.
ಇದೇ ಯಶವಂತಪುರ ಹತ್ರ ಇರೋ ಗೊರಗುಂಟೆಪಾಳ್ಯ ಫ್ಲೈಓವರ್. ಈ ಫ್ಲೈಓವರು ಮಾಡಿದಾಗ ಅದು ಒಂದು ವಿಶೇಷ ಸುದ್ದಿ ಆಯಿತು. ಅಂಥ ಫ್ಲೈಓವರ್ನ ಇವಾಗ ಜನ ಯಾವ ರೀತಿ ಉಪಯೋಗಿಸ್ಕೊತಾ ಇದ್ದಾರೆ ಅಂದರೆ, ನೋಡಿ, ಈ ಥರ ಇಲ್ಲಿ ಸಾವಿರಾರು ಗಾಡಿಗಳು ಓಡಾಡುತ್ತೆ ಒಂದು ದಿನಕ್ಕೆ. ಪಕ್ಕದಲ್ಲಿ ಮೆಟ್ರೋ. ಬರೀ ನಮ್ಮದು ಸುಂದರ ಬೆಂಗಳೂರು ಅಂತ ಕೆಲವೊಂದು ಟಿವಿಗಳಲ್ಲಿ ತೋರಿಸೋದಲ್ಲ, ಮೇಲ್ಗಡೆ ಹೋಗೋ ಟ್ರೈನ್ ತೋರಿಸೋದಲ್ಲ, ಟ್ರೈನ್ ಹೋಗೋ ಕೆಳಗಡೆ ಇಂಥ ಕಚಡನ ತೋರಿಸ್ಬೇಕು. ಆವಾಗ ಗೊತ್ತಾಗುತ್ತೆ ನಿಮ್ಮ ಏನೇನು ಕೆಲಸ ಮಾಡ್ತಾಯಿದ್ದೀರಾ, ಬೆಂಗಳೂರನ್ನ ಎಷ್ಟು ಅಭಿವೃದ್ಧಿ ಮಾಡ್ತಾಯಿದ್ದೀರಾ, ನೀವು ಎಷ್ಟು ಅಭಿವೃದ್ಧಿ ಆಗ್ತಾ ಇದ್ದೀರಾ ಅಂತ. ಇವಾಗ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇದು ಮಳೆ ನೀರು ಬಂದರೆ ಹೋಗೋಕ್ಕೆ ಅಂತ ಮಾಡಿರೋ ಜಾಗ. ಲೆಕ್ಕ ಇಟ್ಕೊಳ್ಳಿ, ಅಲ್ಲಿ ಕ್ಲೀನ್ ಮಾಡಿ ಎಷ್ಟು ದಿವಸ ಆಗೈತೆ. ಅದಕ್ಕಂತ ನಾನು ಕ್ಲೀನ್ ಮಾಡಿಸ್ದೆ. ಏನಕ್ಕೆ ಈ ಥರ ಬ್ಲ್ಯಾಕ್ ಆಗೈತೆ ಅಂತ ನೋಡೋಣ ಅಂದರೆ ಫುಲ್ಲು ಮಣ್ಣು ಬ್ಲ್ಯಾಕ್ ಆಗಿಬಿಟ್ಟೈತೆ. ಅವ್ರು ನಾವು ಕೆಲವ್ರನ್ನ ಕರ್ಕೊಂಬಂದು ನಾನೇ ಅಲ್ಲಿ ಕ್ಲೀನ್ ಮಾಡಿಸ್ದೆ. ಸರ್ ಇದಾಗೋದಿಲ್ಲ ಸರ್, ಇಲ್ಲಿ ಮಾಡೋಕ್ಕೆ ತುಂಬ ದಿವಸ ಆಗೋಗ್ಬಿಟ್ಟೈತೆ, ಗಟ್ಟಿ ಆಗೋಗ್ಬಿಟ್ಟೈತೆ ಸರ್ ಅಂತ ಹೇಳಿದ್ರು. ನಾನು ಹಂಗೂ ಸ್ವಲ್ಪ ಟ್ರೈ ಮಾಡಪ್ಪ ಅಂತ ಕೇಳಿಕೊಂಡೆ. ಅವರು ಪಾಪ ಅವ್ರ ಕೈಯಲ್ಲಿ ಆಗಿದ್ದು ಮಾಡಿದ್ರು, ಆಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆದರು. ಕರೆಕ್ಟಾಗಿ ಮೇಂಟೈನ್ ಮಾಡ್ತಾಯಿದ್ರೆ ಏನಕ್ಕೆ ಹಂಗಾಗುತ್ತೆ? ಇದು ಅವ್ರ ಕೈಯಲ್ಲಿ ಆಗಲಿಲ್ಲ ನೋಡಿ, ಅಷ್ಟಲ್ಲ ನೋಡಿ, ಇದೆ ಆ ಜಾಗ. ಬನ್ನಿ, ಇಲ್ಲೆಲ್ಲ ಫುಲ್ ಮುಚ್ಕೊಂಡೈತೆ, ಇದು ಓಪನ್ ಮಾಡೋಕ್ಕಾಗಿಲ್ಲ. ಕೆಲವೊಂದು ಜಾಗ ನಾನು ಹಂಗೇ ನೋಡ್ಕೊಂಡು ಹೋದೆ, ಒಂದು ಕಡೆ ಓಪನ್ ಆಗಿರುವಂಥ ಇತ್ತು, ಇದೇ ಜಾಗ ಅದು. ಇದರೊಳಗಡೆ ನನ್ನ ಕ್ಯಾಮ್ರಾನ ಇಳಿಸಿ ಕೆಳಗಡೆ ನೋಡಿ, ಫ್ಲೈಓವರ್ ಕೆಳಗಡೆ ಗಾಡಿಗಳು ಓಡಾಡುತ್ತೆ. ಇದು ಫ್ಲೈಓವರ್ ಮೇಲೆ, ಫ್ಲೈಓವರ್ ಕೆಳಗಡೆ ಗಾಡಿಗಳು ಓಡಾಡುತ್ತೆ. ಈ ಜಾಗದಿಂದ ಮಳೆ ನೀರು ಬಂದರೆ ಕೆಳಗಡೆ ಓಡಾಡೋರ ತಲೆ ಮೇಲೆ ಬೀಳುತ್ತೆ. ಆ ಪೈಪೇ ಕಟ್ಟಾಗ್ಬಿಟ್ಟೈತೆ. ನೀವೇ ನೋಡಿ, ಇದೇ ನಮ್ಮ ಗೌರ್ಮೆಂಟು, ನಮ್ಮ ಸರ್ಕಾರದವ್ರು ಮಾಡ್ತಾ ಇರೋ ಕೆಲಸ. ಪಕ್ಕದಲ್ಲಿ ಸುಂದರವಾಗಿರುವಂಥ ಮೆಟ್ರೋ, ಅದಕ್ಕೆ ಅಟ್ಯಾಚ್ ಆಗಿ ಈ ಫ್ಲೈಓವರು, ಇದರ ಪಕ್ಕದಲ್ಲಿ ಲೇಕು ಎಲ್ಲ ಐತೆ. ಬನ್ನಿ, ನೀವು ಇನ್ನೊಂದು ಸತಿನೂ ಸಹ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈ ರೀತಿನ ನಮ್ಮ ಊರನ್ನ ಇಟ್ಕೊಳೋದು. ಇದನ್ನೆಲ್ಲ ತೋರಿಸ್ತಾ ಇದ್ರೆ ನನಗೊಂಥರ ನಾಚಿಕೆ ಆಗುತ್ತೆ, ನಮ್ಮ ಊರ್ದು ವಿಷಯ ನಾನು ಬೇರೆಯವ್ರಿಗೆ ತೋರಿಸ್ತಾ ಇದ್ದೀನಲ್ಲ ಅಂತ. ವಿಧಿ ಇಲ್ಲ, ಇದು ತೋರಿಸಿದ್ರೇ ಅವ್ರಿಗೆ ಬುದ್ಧಿ ಬರ್ತದೇನೋ ಅಂತ ಅಂದ್ಕೊಂಡಿದ್ದೀನಿ. ಈಗಲಾದರೂ ಇದನ್ನು ಮೇಂಟೈನ್ ಮಾಡ್ತಾರೇನೋ. ಇಂಥ ಕಚಡನೆಲ್ಲ ನೋಡ್ತಾ ಇದ್ರೆ ನನಗೆ ಹಂಗೆ ಎಷ್ಟು ಬೇಜಾರಾಗತ್ತೆ ಅಂದರೆ, ನೋಡಿ, ಈ ಥರ ಹುಡುಗರು ನಿಂತ್ಕೊಂಡು ಇಲ್ಲಿ ಮಾಡ್ತಾರೋ ಕಿತ್ತೋಗಿರೋ ಕೆಲಸ. ಅದ್ರ ಜೊತೆಗೆ ಕಾರಲ್ಲಿ ಬಂದ್ಬಿಟ್ಟು ಮಕ್ಕಳ ಕೈಯಲ್ಲಿ ನೋಡಿ ಏನು ಮಾಡಿಸ್ತಾ ಇದ್ದಾರೆ. ಅಷ್ಟು ಅವ್ರಿಗೆ ಬುದ್ಧಿ ಇಲ್ವಾ?
ಇದನ್ನೆಲ್ಲ ಕೇಳೋರು ಯಾರು? ನಾವೇ ಕೇಳಬೇಕು. ನಾವೆಲ್ಲ ಇದನ್ನ ಬಗ್ಗೆ ಮಾತಾಡಿಲ್ಲ ಅಂದರೆ ಇವರು ಏನು ಮಾಡೋಕ್ಕಾಗಲ್ಲ. ಇವ್ರದ್ದು ಒಂದು ಕೂದಲು ಸಹ ನಮ್ಮ ಕೈಯಲ್ಲಿ ಅಲ್ಲಾಡ್ಸೋಕ್ಕಾಗಲ್ಲ. ಏನೇ ಆಗಲಿ ಬನ್ನಿ ನಾವು ಕೇಳೋಣ, ಇದ್ರ ಬಗ್ಗೆ ಹೋರಾಡೋಣ, ಒಂದೊಂದು ಒಂದೊಂದು ವಿಷಯದ ಬಗ್ಗೆ ತಿಳಿಸೋಣ. ಫಸ್ಟು ಇಂಥ ಇಷ್ಟು ಗಲೀಜಾಗಿರೋದನ್ನೆಲ್ಲ ಕ್ಲೀನ್ ಮಾಡ್ಸೋಕ್ಕೆ ಏನು ಮಾಡಬೇಕು, ಯಾವ ರೀತಿ ವಿಡಿಯೋಗಳು ಮಾಡಬೇಕು ಮಾಡೋಣ. ಇದೇ ರೀತಿ ನಿಮ್ಮ ಮನೆ ಅಕ್ಕಪಕ್ಕನೂ ಏನಾದರೂ ಈ ಥರ ಕಚಡ ಇದ್ದು ಕೆಲಸ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ Mukavada Media ಗೆ ನಿಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಇಲ್ಲಾಂದರೆ ನಮಗೆ ತಿಳಿಸಿ, ನಾವು ಬರ್ತೀವಿ. ಬಂದ್ಬಿಟ್ಟು ಈ ರೀತಿ ಎಲ್ಲೇ ಕಚಡ ಇದ್ರೂ ಅದ್ರ ಬಗ್ಗೆ ಓಡಾಡೋಣ. ಯಾಕಂದರೆ ನಮ್ಮ ಊರನ್ನ ನಾವು ಸುಂದರವಾಗಿ ಇಟ್ಕೊಳ್ಳೋಣ. ಅಂದರೆ ಇವರೆಲ್ಲ ಚೆನ್ನಾಗಿರ್ತಾರೆ ಅಂತ ನಾವು ಯೋಚನೆ ಮಾಡಿದ್ವಿ ಅಂದರೆ ನಾವೇ ನಿಜಾಗ್ಲೂ ಮುಟ್ಲಾಡ್ರಾಗೋದು. ಅವ್ರ ನಕನೆ ಮಾಡೋ ಅನ್ನೋ ಧೈರ್ಯ ಫಸ್ಟು ನಮಗೆ ಬರಲಿ. ನನಗೆ ಬಂದೈತೆ, ಇವಾಗ ನೀವು ನಿಮಗೂ ಬರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಇಂಥ ಹೋರಾಟಕ್ಕೆ ಕೈ ಜೋಡಿಸೋಣ. ನಮಸ್ಕಾರ.